ಸೊ ವಾಟ್ಸಪ್ ಆಯಲು ನಮಸ್ಕಾರ ಎಲ್ಲರೂ, ಹೆಂಗಿದ್ರೆ? ನಾನು ಸಖತ್ತಾಗಿದ್ದೀನಿ. ಸೊ ಮೊದಲದಾಗಿ ಎಲ್ರಿಗೂ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸುಮಾರು ದಿನಗಳಾಯಿತು ಚಾನಲ್ ಬರೋಕ್ಕಾಗಲಿಲ್ಲ, ಕ್ಯಾಮ್ರಾ ಮುಂದೆ ಬರಲಿಕ್ಕಾಗಲಿಲ್ಲ. ಸೊ ಇವತ್ತು ಬಂದಿದ್ದೀನಿ. ಇವತ್ತು ಬಂದರೆ ಒಂದು ವಿಶೇಷತೆ ತಗೊಂಡು ಬರ್ಬೇಕಂತ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಆ ವಿಶೇಷತೆ ಏನು, ಎಲ್ಲಿ ಅಂತ ಇವತ್ತಿನ ದಿವಸ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಯಾರು ನನ್ನ ಚಾನಲ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗಾಗಿ ಕಾಂಟ್ಯಾಕ್ಟ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕಕ್ಕೆ ಒಂದು ನಾಡ ಹಬ್ಬ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ. ಸೊ ನಾಡ ಹಬ್ಬ ದಸರಾನ ಮಾತ್ರ ನಾವು ಆಚರಣೆ ಮಾಡಬೇಕು, ಮತ್ತೆ ಯಾವ್ದೋ ಹೇಳ್ತೀನಲ್ಲ ಅಂತ ನಿಮಗೆ ಒಂದು ಡೌಟ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ನಾಡ ಹಬ್ಬಗಳನ್ನೇ ಒಂದು ನಾವು ಸೆಲೆಬ್ರೇಟ್ ಮಾಡ್ತಾ ಒಂದಾದಂಥ ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿಯೇ ನಾವು ತರಳಬಾಳು ಹುಣ್ಣಿಮೆ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಪ್ರತಿ ವರ್ಷ ಕೂಡ ಮಾಡ್ತೀವಿ. ಸೊ 3 ದಿವಸ ಆಗುತ್ತೆ, 5 ದಿವಸ ಆಗುತ್ತೆ. ಸೊ ದಿನಗಳು ಹೇಗೆ ಬರುತ್ತೋ ಆ ರೀತಿ ತರಳಬಾಳು ಹುಣ್ಣಿಮೆ ಆಗುತ್ತೆ. ಆದರೆ 2025ರ ತರಳಬಾಳು ಹುಣ್ಣಿಮೆ ಸೊ ಭರಮಸಾಗರದಲ್ಲಿ ನಡೀತಾ ಇದೆ. ಅದು ಫೆಬ್ರವರಿ 4ನೇ ತಾರೀಕಿಂದ 12ನೇ ತಾರೀಕು. ಆ ತರಳಬಾಳು ಹುಣ್ಣಿಮೆ ಸೆಟ್ಟು ಹೆಂಗಿದೆ ಏನು, ಸೊ ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ಗೊತ್ತಿರಲ್ಲ. ಆ ತರಳಬಾಳು ಹುಣ್ಣಿಮೆಗೆ ಹೇಳ್ಬೇಕಪ್ಪ ಅಂತಂದರೆ ಸುಮಾರು ರಾಜ್ಯಗಳಿಂದಲೇ ಬಂದಿರ್ತಾರೆ. ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರ ದೊಡ್ಡ ವೇದಿಕೆ ಇರುತ್ತೆ. ಸೊ ಅಲ್ಲಿಗೆ ಬಂದಿರ್ತಾರೆ. ಸೊ ಆ ಒಂದು ತರಳಬಾಳು ಹುಣ್ಣಿಮೆ ನಡೀತಕ್ಕಂಥ ಪ್ಲೇಸಿಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಜರ್ನಿ ಹೇಗಿದೆ, ಅಲ್ಲಿ ಯಾವ್ಯಾವ ರೀತಿ ವ್ಯವಸ್ಥೆ ಆಗಿದೆ, ಅಥವಾ ಬರೋರಿಗೆ ಹೋಗೋರಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆ, ಸೊ ಪ್ರತಿಯೊಂದನ್ನು ಒಂದ್ಸತಿ ನೋಡ್ಕೊಂಬರೋಣ. ಸೊ ಬನ್ನಿ ಒಂದ್ಸತಿ ಹೋಗ್ಬರೋಣ. ಅಲ್ಲಿವರೆಗೂ ಇನ್ನು ಯಾರು ಮತ್ತೆ ಹೇಳ್ತಾ ಇದ್ದೀನಿ, ಚಾನಲ್ ಲೈಕ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. So let's go. ನೋಡಂಗ ಆಗೈತಿ ಮನಸ್ಸೈ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಕೊನೆಗೂ ಇದು ತರಳಬಾಳು ಹುಣ್ಣಿಮೆ ನಡೀತಕ್ಕಂಥ ಜಾಗ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಂದು ಮೇಯ್ನ್ ಸೆಟ್ ಆಗುತ್ತೆ ತರಳಬಾಳು ಹುಣ್ಣಿಮೆದು. ಸೊ ಅಲ್ಲಿದ್ದ ಒಟ್ಟ ಬಲಭಾಗಕ್ಕೆ ಮತ್ತು ಎಡಭಾಗಕ್ಕೆ ಟೋಟಲ್ 400 ಎಕರೆ ಫ್ಲಾಟಲ್ಲಿ ಸೊ 2025ರ ತರಳಬಾಳು ಹುಣ್ಣಿಮೆ ನಡೆಯುತ್ತೆ. ಸೊ ಇಲ್ಲಿ ನೋಡಿದ್ರೆ ಒಂದೇ ನಿಮಿಷ. ಸೊ ನೋಡಿ, ಇಲ್ಲಿ ಎಡಗಡೆ ಏರಿಯಾ ಕಾಣೋದಲ್ಲ, ಸೊ ಅಲ್ಲಿ ಲೈಟಿನ ಕಂಬ ಏನು ಕಾಣ್ತಾ ಇದೆಯಲ್ಲ, ಅಲ್ಲಿ ತನಕ ನಿಮಗೆ ಪಾರ್ಕಿಂಗ್ ಫೆಸಿಲಿಟೀಸ್ ಇರುತ್ತೆ. ಅಂದರೆ ಈ ದಾವಣಗೆರೆ ಮತ್ತು ಪೂನಾ ಕಡೆಯಿಂದ ಬರ್ತಕ್ಕಂಥ ಗಾಡಿಗಳಿಗೆ. ಸೊ ಅದನ್ನು ಬಿಟ್ಟರೆ ಬಲಭಾಗಕ್ಕೆ ನಿಮಗೆ ಸೊ ಸ್ವಲ್ಪ ನಾನು ಝೂಮ್ ಮಾಡಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲೇನು ಮರ ಕಾಣ್ತಾ ಇದೆಯಲ್ಲ, ಎರಡನೇ ಮರ, ಅಂದರೆ ನೀವು ಲೆಕ್ಕ ಮಾಡಿ ಲೆಫ್ಟ್ ಸೈಡಲ್ಲಿ ಹಿಂದ್ಗಡೆ ಕಾಣ್ತಕ್ಕಂಥ ಎರಡನೇ ಮರ ತಾನು ಸೊ ಪಾರ್ಕಿಂಗ್ ಇದೆ. ಸೊ ಅಲ್ಲಿಗೂ ನಾನು ಹೋಗ್ತೀನಿ. ಟೋಟಲಿ 400 ಎಕರೆ ಫ್ಲಾಟಲ್ಲಿ ಸೊ 2025ರ ತರಳಬಾಳು ಹುಣ್ಣಿಮೆ ನಡೀತಿದೆ. ಸೊ ಅದರಿಂದ ಮುಂದ್ಗಡೆ ನಾವು ನೋಡ್ತಾ ಹೋದರೆ ರಾಷ್ಟ್ರೀಯ ಹೆದ್ದಾರಿ 4 ನಿಮಗೆ ಇಲ್ಲೇ ಕಾಣುತ್ತೆ, ನೋಡ್ಬೋದು.
ಸೊ ಇದಿಷ್ಟು ಈ ಎಂಟ್ರೆನ್ಸ್ ಗೇಟಿಂದ. ಬಟ್ ಆ್ಯಕ್ಚುಲಿ ಎಂಟ್ರೆನ್ಸ್ ಗೇಟ್ ಅಲ್ಲಿದೆ, ಅಲ್ಲಿ ಏನೋ JCB ಇಳಿಸ್ತಾರಂತೂ ನಾನು ಈ ಕಡೆಯಿಂದ ವಿಡಿಯೋ ಮಾಡ್ತೇನೆ. ಸೊ ಬನ್ನಿ ಹಾಗಾದರೆ ಒಳಗಡೆ ಹೋಗ್ಬಿಟ್ಟು ಒಳಗಡೆ ಎಲ್ಲ ಯಾವ ರೀತಿ ಫೆಸಿಲಿಟೀಸ್ ಇದೆ, ಏನೇನು ವ್ಯವಸ್ಥೆ ಇದೆ ನೋಡ್ಕೊಂಬರೋಣ. ಸೊ ಈಗ ನಾನು ಒಳಗಡೆ ಬಂದಾಯಿತು. ಸೊ ಇದು ಪೂರ್ತಿ ಒಳಗಡೆ ಸೆಟ್ ಆಗ್ತಕ್ಕಂಥ ಜಾಗ, ಹಾಗೆಯೇ ಹೊರಗಡೆ ಕಾಣ್ತಕ್ಕಂಥ ಫೀಲ್ಡು. ಸೊ ಬಂದಿರ್ತಕ್ಕಂಥವ್ರಿಗೆ ಕುತ್ಕೊಳ್ಳಿಕ್ಕೆ ಹೇಗೆ ವ್ಯವಸ್ಥೆ ಇದೆ ಅಂತಂದು ಸೊ ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ಸಂಪೂರ್ಣ ನಡೀತಾ ಇದೆ. ಈ ಸೆಟ್ಟನ್ನು ನಾನು ಕೇಳ್ಪಟ್ಟಂತೆ 20 ದಿವಸಗಳಿಂದ ಹಾಕ್ತಿದ್ದಾರೆ, 20 ದಿನಗಳಿಂದ. ಸೊ ಅಲ್ಲಿಗೆ ಏನಿಲ್ಲ ಅಂದರೂ ಇನ್ನೊಂದು ವಾರ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ಎಫರ್ಟಲ್ಲಿ ಈ ಸೆಟ್ಟನ್ನು ಪ್ರತಿಯೊಬ್ಬರು ಹಾಕ್ತಾಯಿದ್ದಾರೆ. ಹೆಲ್ಪ್ ಮಾಡೋದಾಗಲಿ ಅಲ್ಲಿ ನೋಡ್ರಿ ಎಷ್ಟು ಕಷ್ಟಪಟ್ಟು ಹಾಕ್ತಾಯಿದ್ದಾರೆ ಅಂತಂದು. ಸೊ ಆ ರೋಪ್ಗಳನ್ನು ತಗೊಳ್ಳಿಕ್ಕಾಗಿರ್ಬೋದು, ಯಾಕಂದರೆ ಭಾಳ ಹೈಟಾಗಿ ಮಾಡಬೇಕು ಸೆಟ್ಟು, ಸುಮ್ಮನೆ ಸಣ್ಣ ಪುಟ್ಟದಾಗಿ ಮಾಡೋದಲ್ಲ. ಸೊ ಇಲ್ಲಿನ ವೇದಿಕೆಗೆ ಇವರು ರೇವಣ ಸಿದ್ಧರ ಹೆಸರನ್ನು ಇಡ್ತಾ ಇದ್ದಾರೆ ಇಲ್ಲಿ ಆಗ್ತಕ್ಕಂಥ ಈ ವೇದಿಕೆಗೆ. ಸೊ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆ ಒಂದು ಒಳ್ಳೆ ಶೋಗೆ ಇಟ್ಟಿದ್ದಾರೆ. ಇದು ಮಹಾಮಂಟಪ ಹೊರಗಡೆ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಲ್ಲದೆ ಇದಕ್ಕೆ ಮುಖ್ಯವಾಗಿ ನಾವು ಮುಖ್ಯ ದ್ವಾರ ಅಂತ ಕರಿತೀವಿ. ಸೊ ಆ ಮುಖ್ಯ ದ್ವಾರನೂ ಒಂದು ಒಳ್ಳೆ ಹೆಸರಿನಿಂದ ಇಟ್ಟಾರೆ. ಸೊ ಅದನ್ನು ನಾನು ಕುತ್ಕೊಂಡಾಗ ವಿಚಾರಣೆ ಮಾಡಿ ಹೇಳ್ತೀನಿ. ಅದಲ್ಲದೆ ಇಲ್ಲಿ ನಡ್ತಕ್ಕಂಥ ಈ ಕೆಲಸದ ಕಾರ್ಮಿಕರಿಗೆ ಒಂದು ವಾರದಿಂದ ಆಲ್ರೆಡಿ ಅಡುಗೆ ವ್ಯವಸ್ಥೆನ ಅಲ್ಲಿನ ಒಂದು ಮ್ಯಾನೇಜ್ಮೆಂಟ್ನವರೇ ಮಾಡಿಕೊಡ್ತಾ ಇದ್ದಾರೆ. ಅದಲ್ಲದೆ ನಾವಿಲ್ಲಿ ಬಲಭಾಗಕ್ಕೆ ನೋಡೋದು, ಇಲ್ಲಿ ಸಂಪೂರ್ಣವಾಗಿ ಸತತ ಒಂದು 200 ಅಂಗಡಿಗಳು ಬರುತ್ತೆ. ಸೊ ಹೋಟೆಲ್ ಮುಂಗಟ್ಟುಗಳವು. ಸೊ ಅವರೆಲ್ರಿಗೂ ಪ್ರತಿಯೊಬ್ಬರಿಗೂ ನೀರಿನ ವ್ಯವಸ್ಥೆ ಎಲ್ಲನೂ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಕುತ್ಕೊಂಡು ಮಾತಾಡೋಣ. ವಿಡಿಯೋ ಮಾಡೋದ್ರಿಂದ ನೋಡೋದಕ್ಕಿಂತ ಕುತ್ಕೊಂಡು ಇದ್ರ ಬಗ್ಗೆ ಇನ್ನೆರಡು ತಿಳ್ಕೊಂಡ್ರೆ ತುಂಬ ಚೆನ್ನಾಗುತ್ತೆ. ಸೊ ಬನ್ನಿ ಹಾಗಾದ್ರೆ ಕುತ್ಕೊಂಡು ಇದ್ರ ಬಗ್ಗೆ ಇನ್ನೂ ಏನೇನು ವಿಷಯ ನಾನು ತಿಳ್ಕೊಂಡಿದ್ದೀನಿ ನಿಮ್ಗೆಲ್ರಿಗೂ ಹಂಚ್ತಾ ಹೋಗ್ತೀನಿ. ಸೊ ತರಳಬಾಳು ಹುಣ್ಣಿಮೆನಂತೂ ಯಾರೂ ಮಿಸ್ ಮಾಡಬೇಡಿ. ಸೊ ಬನ್ನಿ ಒಂದು ಮನೇಲಿ ಕೂತ್ಕೊಂಡು ಮಾತಾಡೋಣ ಇದ್ರ ಬಗ್ಗೆ ಏನೇನು ನಾನು ತಿಳಿದೀನಿ, ಹಾಗೆ ನಿಮ್ಮ ಕಡೆಯಿಂದ ಇನ್ನೂ ಏನು ತಿಳ್ಕೊಳೋದಿದೆ ಅಂತ. ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಹೆಂಗಿತ್ತಂತ ಹೇಳಿ. ಸೊ ತರಳಬಾಳು ಹುಣ್ಣಿಮೆ ಸೆಟ್ಟು. ಸೊ ತರಳಬಾಳು ಹುಣ್ಣಿಮೆ ಬಗ್ಗೆ ನಾನು ಒಂದೆರಡು ಲೈನನ್ನು ಹೇಳ್ತಾ ಹೋಗ್ತೀನಿ ನಾನು ತಿಳ್ಕೊಂಡ್ರ ಮಟ್ಟಿಗೆ. ಹಾಗೆ ಈ ವರ್ಷ ಕೂಡ ನಡೀತಕ್ಕಂಥದ್ದು, ಪ್ರತಿ ವರ್ಷ ನಡೆದಿರುವಂಥದ್ದು. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರು ನನ್ನ ಚಾನಲ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವೀಡಿಯೋಗಾಗಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ತರಳಬಾಳು ಹುಣ್ಣಿಮೆ ಬಗ್ಗೆ ನಾವು ಹೇಳ್ತಾ ಹೋದರೆ ತರಳಬಾಳು ಹುಣ್ಣಿಮೆಗೆ 76 ವರ್ಷಗಳ ಇತಿಹಾಸ ಇದೆ. 76 ವರ್ಷ, 76 ವರ್ಷ ಅಂದರೆ ಲೆಕ್ಕ ಹಾಕ್ರಿ ನೋಡೋಣ ಎಷ್ಟು ಹಳೇದಂತಂದು. ಸೊ ಮೊದಲಿಗೆ ಸ್ಟಾರ್ಟ್ ಮಾಡಿದ್ವಿ ತರಳಬಾಳು ಹುಣ್ಣಿಮೆ ಅನ್ನೋದನ್ನ 1949ರಲ್ಲಿ. 1949ರಲ್ಲಿ ಪ್ರಪ್ರಥಮ ಬಾರಿಗೆ ಸಿರಿಗೆರೆಯಲ್ಲಿ ನಡೆಸ್ತಾರೆ, ಸಿರಿಗೆರೆ ಹಳೆಯ ಗುರುಗಳ ಶ್ರೀಗಳ ಸಾನ್ನಿಧ್ಯದಲ್ಲಿ. ಸರಿ, ತರಳಬಾಳು ಹುಣ್ಣಿಮೆನ ಯಾಕಪ್ಪ ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಸುಮಾರು ಊರುಗಳಲ್ಲಿ ನಡೆಸ್ತಾರೆ. ಪ್ರತಿಯೊಂದು ಊರು, ದಾವಣಗೆರೆ, ಚಿತ್ರದುರ್ಗ, ಧಾರವಾಡ, ಬಳ್ಳಾರಿ ಮತ್ತು ಸಿರಿಗೆರೆಯಲ್ಲಿ ಸುಮಾರು ಸತಿ ನಡೆದೋಗಿದೆ. ಸಿರಿಗೆರೆಯಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊಂದು ವರ್ಷವೂ ಅಲ್ಲಿ ಬರಗಾಲ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಜನಗಳಿಗೆ ಆದ್ಯತೆ ಮಾಡಿಕೊಡ್ಲಿಕ್ಕೆ ಸೊ ಸಿರಿಗೆರೆಯಲ್ಲಿ ನಡೆದ ಕಾರಣ ಅದೇ, ಬರಗಾಲ ಬಂದೈತೆ, ಬರಗಾಲದ ಸಮೇತ ಜನರು ಇಲ್ಲಿ ಬಂದು ತರಳಬಾಳು ಹುಣ್ಣಿಮೆನ ಸಂಭ್ರಮ ಮಾಡಿ. ಯಾಕಂದರೆ ಯಾವ ವರ್ಷ ಕೂಡ ನಿಂತಿಲ್ಲ, ನಡಿಬೇಕಾದಂಥ ವರ್ಷಗಳಲ್ಲಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಸೊ ಅನುಕೂಲಕರವಾಗಿ ಮಾಡ್ಕೊತಾ ಬಂದಿದ್ದಾರೆ ತರಳಬಾಳು ಗುರುಗಳು.
ಸೊ ಈ ತರಳಬಾಳು ಹುಣ್ಣಿಮೆಗೆ ಏನಪ್ಪ ಅಂದರೆ ಇನ್ನೊಂದು ವಿಶೇಷತೆ, ಆ 76 ವರ್ಷದ ಇತಿಹಾಸ ಅಲ್ಲದೇನೆ ಅಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೀತವೆ. ಸೊ ಬರೀ ಇತಿಹಾಸ, ಆ ಇತಿಹಾಸ ಪ್ರತಿಯೊಂದು ವರ್ಷವೂ ವಿಶೇಷವಾಗಿ ನಡೀತಾ ಇದೆ ಅಂತ. ಸೊ ಯಾವ ವರ್ಷನೂ ಕೂಡ ಕಮ್ಮಿ ಇಲ್ಲ. ಆದರೆ ನಾನು ಕಂಡಂತೆ ಮೇ ಬಿ ನಾನು 2ನೇ ಕ್ಲಾಸು 3ನೇ ಕ್ಲಾಸ್ ಅನ್ಸುತ್ತೆ, 2004ರಲ್ಲಿ ನಮ್ಮೂರಲ್ಲಿ ನಡೆದಿತ್ತು ಆನಗೋಡಲ್ಲಿ. ಸೊ ಆವಾಗ ಬರಗಾಲ ಪೀಡಿತ ಕುಡಿಯೋ ನೀರಿನ ಸಮಸ್ಯೆ ಇರೋದ್ರಿಂದ ಸೊ ಇಲ್ಲಿ ಮಾಡಿದರು. ಅದು ನನಗೆ ಗೊತ್ತಿದೆ, ಕೇಳಿದೆ. ಬಟ್ ನಾನು ಬೇರೆ ಯಾರ ಕಡೆಯಿಂದನ ಕೇಳ್ಪಟ್ಟಾಗ ನಮ್ಮ ಪೂರ್ವಜರ ಕಡೆಯಿಂದ ಸೊ ಅದ್ರ ಬಗ್ಗೆ ನಿಜ ಗೊತ್ತಾಯಿತು. ಅದನ್ನು ಬಿಟ್ಟು ಈ ವರ್ಷ ನಡೀತಕ್ಕಂಥ ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಲ್ಲಿ ನಡೀತಕ್ಕಂಥ ದೊಡ್ಡ ಮಂಟಪ ಅಂದರೆ ನಾವೇನು ವೇದಿಕೆಗೆ ಐತಲ್ಲ, ಆ ವೇದಿಕೆಗೆ ಗುರು ರೇವಣಸಿದ್ದೇಶ್ವರರ ಹೆಸರನ್ನು ಇಡ್ತಾ ಇದ್ದಾರೆ ಈ ವರ್ಷ. ಅದೇ ರೀತಿ ತರಳಬಾಳು ಹುಣ್ಣಿಮೆ ಒಳಗಡೆ ಎಂಟ್ರೆನ್ಸಿಗೆ ಹೋದ್ವಪ್ಪ ಅಂದರೆ ನಾವು ಮಹಾದ್ವಾರ ಅಂತ ನಾವು ಕಲ್ಪಿಸ್ತೀವಲ್ಲ, ಸೊ ಆ ಮಹಾದ್ವಾರಕ್ಕೆ ಅದೇ ಭರಮಸಾಗರ ಕೆರೆ ನಿರ್ಮಾಣಕರಾದಂಥ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಹೆಸರನ್ನ ಇಡ್ತಾ ಇದ್ದಾರೆ. ಸೊ ನೋಡ್ರಿ, ಎಷ್ಟು ಇಬ್ಬರು ಸಹ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಇವತ್ತು ಅಲ್ಲಿ ಕೆರೆ ಸ್ಥಾಪನೆ ಮಾಡಿದ್ರಿಂದ ಸುತ್ತಮುತ್ತಲು ಎಷ್ಟು ಹಳ್ಳಿಗಳಿಗೆ ನೀರಿನ ವ್ಯವಸ್ಥೆ ಇದೆ. ಸೊ ಇದೇ ಭರಮಣ್ಣ ನಾಯಕರ ಕೆರೆಗೆ ಗುರುಗಳು ಪ್ರತಿ ವರ್ಷ ಈಗ ಒಂದೆರಡು ವರ್ಷ ನೀರು ಬಿಟ್ಟರು, ಅದಕ್ಕಿಂತ ಮುಂಚೆನೂ ನೀರು ಬಿಟ್ಟಿದ್ದಾರೆ ನಾನು ಕಂಡಂತ ಹೇಳಿದ್ದು. ಸೊ ನಮ್ಮ ಒಡನಾಟ ಯಾವುದೇ ಜಾಗಗಳಿಗೆ ಯಾವ ರೀತಿ ಇರುತ್ತೋ ಸೊ ಅದ್ರ ಮೇಲೆ ನಾವು ತಿಳ್ಕೊಂತೀವಿ. ನಾನು ಕಂಡಂತೆ ಈಗ 3 ವರ್ಷದಿಂದ ಅಲ್ಲಿ ನೀರು ಬಿಟ್ಟಿದ್ದಾರೆ ಭರಮಸಾಗರ ಕೆರೆಗೆ. ಸೊ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಹೆಸರಲ್ಲಿ ಮಹಾದ್ವಾರನ ಮಂಟಪನ ನಿರ್ಮಾಣ ಮಾಡಿ ಸೊ ರೇವಣಸಿದ್ದೇಶ್ವರರ ಹೆಸರಲ್ಲಿ ವೇದಿಕೆನ ನಿರ್ಮಾಣ ಮಾಡ್ತಾರೆ. ಅದಲ್ಲದೆ ಈ ಸತಿ ತರಳಬಾಳು ಹುಣ್ಣಿಮೆಗೆ ಬೇರೆ ದೇಶಗಳಿಂದಲೂ ಬರ್ತಿದ್ದಾರೆ ಉಪನ್ಯಾಸಕರು, ಪ್ರಾಧ್ಯಾಪಕರು, ಹಾಗೆ ಮತ್ತು ಈ ಕಲಾ ತಂಡಗಳು ಸಹ ಬರ್ತಿದ್ದಾವೆ ಬೇರೆ ರಾಜ್ಯಗಳಿಂದ. ಹುಣ್ಣಿಮೆ ಬಗ್ಗೆ ಹೇಳ್ತಾ ಹೋದರೆ ಸಾಲದು. ಬರಗಾಲ ಸಂದರ್ಭದಲ್ಲೆಲ್ಲ ನಡೆದಿರೋದೇ ಸಿರಿಗೆರೆಯಲ್ಲಿ. ಗುರುಗಳು ಅದನ್ನೇ ಹೇಳ್ಬಿಟ್ಟು ಬರಗಾಲ ಸಂದರ್ಭದಲ್ಲಿ ಮಾಡೋದು ಸಿರಿಗೆರೆಯಲ್ಲಿ. ಸೊ ಮತ್ತೆ ಯಾಕೆ ತಡ ಮಾಡೋದು, ಇದೇ ಫೆಬ್ರವರಿ 4ನೇ ತಾರೀಕಿಂದ 12ನೇ ತಾರೀಕು ತನಕ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ತರಳಬಾಳು. ದಯವಿಟ್ಟು ಯಾರು ಮಿಸ್ ಮಾಡಬೇಡ್ರಿ. ಸೊ ಎಲ್ಲರೂ ತರಳಬಾಳು ಹುಣ್ಣಿಮೆಗೆ ಬನ್ನಿ, ನೋಡಿ, ಹಾರೈಸಿ ಅಂತ ಹೇಳ್ತಾ. ಸೊ ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ತರಳಬಾಳು ಹುಣ್ಣಿಮೆ ನಡೀತಕ್ಕಂಥ ಜಾಗದಲ್ಲಿ ಹುತಾತ್ಮ ಯೋಧರ ಕುಟುಂಬಕ್ಕೆ ತಲಾ 1 ಲಕ್ಷ ರೂಪಾಯಿ ಪರಿಹಾರನ ನೀಡ್ತಾ ಇದ್ದಾರೆ. ಅಂತಹ 10 ಕುಟುಂಬಗಳು ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಿಂದ 8 ಕುಟುಂಬ, ಹಾಗೆ ಬೇರೆ ಕಡೆಯಿಂದ ಇನ್ನೂ 2 ಕುಟುಂಬ ಬರ್ತಾ ಇದ್ದಾರೆ. ಸೊ ಅದನ್ನು ಸಹ ನಾವು ಅಲ್ಲಿ ಹೋಗಿ ನೋಡ್ಬೋದು. ಅದಲ್ಲದೇ ಬರೋರಿಗೆ ದಯವಿಟ್ಟು ಅಲ್ಲಿ ನಾನು ನಿಮಗೆ ವಿಡಿಯೋನ ನಾನು ತೋರಿಸಿದೆ, ಪಾರ್ಕಿಂಗ್ ಫೆಸಿಲಿಟೀಸ್ ಎಲ್ಲಿದ್ದಾವೆ, ಗಾಡಿ ಏನೇನು ವ್ಯವಸ್ಥೆ ಇದೆ ಅಂತ ನಿಮ್ಗೆ ಎಲ್ಲ ಕಡೆ ನಾನು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಸೊ ಅದ್ರ ತಕ್ಕಂತೆ ನಾವು ಪಾಲನೆಗಳನ್ನು ಮಾಡ್ತಾ ಹೋಗೋಣ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ತಾ. ಸೊ ಮತ್ತೆ ಯಾಕೆ ತಡ ಮಾಡೋದು, ತರಳಬಾಳು ಹುಣ್ಣಿಮೆಯಲ್ಲಿ ಭೇಟಿ ಆಗೋಣ ಅಂತ ಹೇಳ್ತೀನಿ. ಸೊ ತರಳಬಾಳು ಹುಣ್ಣಿಮೆಗೆ ನಾನು ಬರಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಎಷ್ಟು ದಿನ ಸಾಧ್ಯನೋ ಅಷ್ಟು ದಿವಸ ನಾನು ಹೋಗ್ತೀನಿ. ಯಾಕಂದರೆ ಕೆಲಸದ ನಿಮಿತ್ತ ನಾನು ಬರೋದೇ ರಾತ್ರಿ 8 ಗಂಟೆ ಆಗುತ್ತೆ. ಏನೋ ಒಂದು ದಿವಸ ರಜಾ ಕೇಳ್ಬೋದು, 2 ದಿವಸ ರಜಾ ಕೇಳ್ಬೋದು, ಆದರೆ ಒಂದು ವಾರಗಟ್ಟಲೆ ನನಗೆ ರಜಾ ಸಿಗಲ್ಲ. ಸೊ ನಾನು ಆದಷ್ಟು ಎಷ್ಟು ವೀಡಿಯೋಗಳಾಗುತ್ತೋ ಅಷ್ಟು ವೀಡಿಯೋಸನ್ನು ನಿಮಗೆ ಅಷ್ಟು ವೀಡಿಯೋನ ಸೇರಿ ಒಂದು ದಿವಸ ನಾನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಯಾಕೆ ತಡ ಮಾಡೋಣ? ಇನ್ನು ಯಾರು ನನ್ನ ಚಾನಲ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋ ಆಗಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ವಿಶೇಷ ಅಂತಂದರೆ, ಕನ್ನಡ ಚಲನಚಿತ್ರಗಳನ್ನ ನಾವು ಥಿಯೇಟರ್ಗೆ ಹೋಗಿ ನೋಡೋಣ. ಸ್ಟಾಪ್ ಪೈರಸಿ ಅಂತ ಹೇಳ್ತಾ, ಜೈ ಕನ್ನಡಾಂಬೆ.